ವೀಕ್ಷಕರೇ, ನೀವು ನೋಡ್ತಿದ್ದೀರಲ್ಲ, ಇದು ಚಿಕ್ಕಬಳ್ಳಾಪುರ ತಾಲೂಕಿನ ದಿಬ್ಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕತ್ರಿಗುಪ್ಪೆ ಗ್ರಾಮ. ಈ ಗ್ರಾಮದ ರಸ್ತೆ ಹದಗೆಟ್ಟು ವರ್ಷಗಳೇ ಕಳೆದಿತ್ತು. ಗುಂಡಿ ಬಿದ್ದ ರಸ್ತೆಯಲ್ಲಿ ಸಂಚರಿಸಲಾಗದೆ ತೀವ್ರ ಸಮಸ್ಯೆ ಎದುರಾಗಿತ್ತು. ಇದನ್ನು ಕಂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದೀಗ ರಸ್ತೆ ಕಾಮಗಾರಿ ಆರಂಭಿಸಿದ್ದಾರೆ. ಆದರೆ ಅದು ಕಳಪೆಯಾಗಿದೆ ಅಂತ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ. ಈ ಬಗ್ಗೆ ಗುತ್ತಿಗೆದಾರ ಮತ್ತು ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದರೆ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿದ್ದರು, ಅದನ್ನು ತೆರವು ಮಾಡಿದ ಪರಿಣಾಮ ಸ್ಥಳೀಯರು ಇಂತಹ ಆರೋಪ ಮಾಡ್ತಿದ್ದಾರೆ. ಕಾಮಗಾರಿ ಗುಣಮಟ್ಟದಿಂದ ಕೂಡಿದ
ಅವರಂತೆ 6 ತಿಂಗಳಿಗೆ ಇದೇ ಕೆಲಸ. ವೆಹಿಕಲ್ಸ್ ಹೊರಗಡೆ ತೆಗೋಕ್ಕಾಗಲ್ಲ, ಹಾಲು ಗಾಡಿ ಹೊರಗಡೆ ಬರೋಕ್ಕಾಗಲ್ಲ. ಹಾಲು ಕ್ಯಾನ್ ತಗೊಬಂದು ಪಬ್ಲಿಕ್ ಇಲ್ಲಿ ಹಾಲು ಕ್ಯಾನ್ ತಗೊಂಡು ಬರ್ತಾರೆ. ಫಿಲ್ಟರ್ ನೀರಿಗೆ ಹೋಗ್ಬೇಕಾದ್ರೆ ಇಲ್ಲಿ ನೋಡಿ ಹೋಗೋಕ್ಕಾಗಲ್ಲ, ಫಿಲ್ಟರ್ ನೀರು ತರೋಕ್ಕಾಗಲ್ಲ. ಅಜ್ಜಿಗಳು ಬರಬೇಕು, ದನಕ್ಕೆ ಮೇವು ಕರು ತಗೊಂಡು ಹೋಗಕ್ಕೆ ಒಳಗಡೆ ಹೋಗೋಕ್ಕಾಗಲ್ಲ. 6 ತಿಂಗಳಿಗೆ ಏನು ಕೆಲಸ ಮಾಡ್ತಾರೆ ಇವರು? ಅಧಿಕಾರಿಗಳು ಏನು ಮಾಡ್ತಾವ್ರೆ ಕೆಲಸ? ಊರಿಗೆ ಬಂದು ನೋಡ್ತೀರಾ, ಬಂಡವಾಳ ಕೋಟಿ ರೂಪಾಯಿ ಬಂಡವಾಳ ಅಂತ ಕೇಳ್ತಾವ್ರಲ್ಲ ಸಾಹೇಬ್ರೆ. ಎತ್ತೈದು ಕೋಟಿ ರೂಪಾಯಿ ಬಂಡವಾಳ ಯಾಕೆ ಜಲ್ಲಿ ಸಾರ ಮಾಡ್ತಿರೋ? ನೈಟಾಗಿ ಜಲ್ಲಿ ಹೊಡ್ತಾನೆ ಇವನು. ನೈಟಾಗಿ ಜಲ್ಲಿ ಹೊಡ್ಬಿಟ್ಟು ನೈಟಾಗಿ ರೋಲರ್ ಹೊಡ್ಸ್ಕೊಂಡು ಹೊಟ್ಟೋಗ್ಬಿಡ್ತಾವನೆ. ಯಾರನ್ನ ಮಲಗಿರ್ತಾರೆ ಆ ಟೈಮ್ನಾಗ, ಬರಲ್ಲ, ಮಾತಾಡಲ್ಲ. ಅಷ್ಟೇ ಸಾಹೇಬ್ರೆ. 10-12 ಗಂಟೆ ಯಾರು ಮಾತಾಡ್ಬೇಕು ಸಾಹೇಬ್ರೆ?
ಯಾರನ್ನ ಮಾತಾಡೋದು, ಇನ್ಯಾರನ್ನ ಕೇಳೋದು ನಾವು ಹೇಳಿ?
ಕಂಡಕ್ಟರ್ನೇ ಮಾತಾಡೋಂಗಿಲ್ಲ, AW ಮಾತಾಡೋಂಗಿಲ್ಲ, MLA ಮಾತಾಡೋಂಗಿಲ್ಲ. ನಾವು ಯಾರನ್ನ ಮಾತಾಡ್ಬೇಕು ರೈತರು ಹೇಳ್ರಿ? ನಮ್ಮ ಕೆಲಸ ಕಾಮಗಾರಿ ಕರೆಕ್ಟಾಗಿ ಆಗ್ಬೇಕು. ಚರಂಡಿ ನೀರು ಹೈಟ್ ಜಲ್ಲಿ ಹಾಕ್ಬಿಟ್ಟು ಅಡಿ ಅಡಿ ರೋಡ್ ಮೇಲೆ ಹಾಕ್ಬೇಕು, ರೋಡ್ ನೀರು ಚರಂಡಿಗೆ ಹೋಗ್ಬೇಕು.
ಜಲ್ಲಿ ಹಾಕಿ ಹೈಟ್ ಮಾಡಬೇಕು,
ಕಾಮಗಾರಿ ಮಾಡಲಿ ಅಂದರೆ ನಾವು ಡೆಡ್ಲಿ ಮಾಡ್ತೀರಿ, ಡೆಡ್ಲಿ ಮಾಡಿ ರೋಡ್ ಕೆಲಸ ನಿಲ್ಲಿಸ್ತೀರಿ.
ಹಂಗೆ ನಿಲ್ಲಿಸ್ತೀವಿ ನಾವು.
ಅದು ಯಾರೇ ಬರಲಿ, ಡೆಡ್ಲಿ ಮಾಡಿ ರೋಡ್ ಕೆಲಸ ನಿಲ್ಲಿಸ್ತೀರಿ.
ಅದಕ್ಕೆ ನಮ್ಮ ಇದೇನಂದರೆ ರೋಡ್ ಹೈಟ್ ಮಾಡಬೇಕು, ನಮ್ಗೆ ರೋಡ್ ಹೈಟ್ ಮಾಡಬೇಕು. ರೋಡಲ್ಲಿ ಬರೋ ನೀರು ಆಚೆ ಹೊರ್ಟೋಗ್ಬೇಕು, ಚರಂಡಿಗೆ ಹೋಗಬೇಕು.
ಚರಂಡಿಗೆ ಹೋಗ್ಬೇಕು.
ಸರ್ ಮಾಡಿಲ್ಲ, 2 ಅಡಿ ಹಂಗೆ ಬಿಟ್ಬಿಟ್ಟಿದ್ದಾರೆ. ಇವಾಗ ಚರಂಡಿಗೆ ಇದಕ್ಕೆ 2 ಅಡಿ ಇದೆ. ಮುಂಚೆನೂ ಸೇಮ್ ಇಲ್ಲಿ ಗುಣಿಗಳು ಬೀಳ್ತಾ ಇತ್ತು, ನೀರು ಮಾಮೂಲಿ ರೋಡ್ ಮೇಲೆ ಹೋಗ್ತಾ ಇತ್ತು, ನಾವು ಅದರಲ್ಲೇ ಅನುಭವಿಸ್ತಾ ಇದ್ದರೆ. ಇವಾಗ ಅದೇ ಟೈಪೇ ಮಾಮೂಲಿ ಅನುಭವಿಸ್ತಾ ಇದ್ದೀವಿ.
ರಸ್ತೆಯನ್ನ ಇನ್ನೂ ಎತ್ತರ ಏರಿಸಬೇಕು ಅನ್ನೋದು ಗ್ರಾಮಸ್ಥರ ಒತ್ತಾಯವಾಗಿದೆ. ಇದಕ್ಕೆ ಕಾರಣವೂ ಇದೆ. ರಸ್ತೆ ಎತ್ತರ ಏರಿಸದಿದ್ದರೆ ಮಳೆ ಬಂದಾಗ ಮಳೆ ನೀರು ರಸ್ತೆಯಲ್ಲಿಯೇ ನಿಂತು ಸಂಚರಿಸಲು ಸಮಸ್ಯೆ ಆಗುವ ಜೊತೆಗೆ ರಸ್ತೆಯೂ ಬೇಗ ಹಾಳಾಗುತ್ತದೆ ಅನ್ನೋದು ಸ್ಥಳೀಯರ ಅಳಲು. ಆದರೆ ಚರಂಡಿಗೆ ಕಿಂಡಿ ಮಾಡಿ ಮಳೆ ನೀರು ಚರಂಡಿಗೆ ಹರಿಯಲು ವ್ಯವಸ್ಥೆ ಮಾಡುವುದಾಗಿ ಗುತ್ತಿಗೆದಾರ ಮತ್ತು ಅಧಿಕಾರಿಗಳು ಹೇಳುತ್ತಿದ್ದಾರೆ.
ಇನ್ನು ಚರಂಡಿಯ ಮೇಲೆ ಮುಚ್ಚಲು ತಂದಿರುವ ಸ್ಲ್ಯಾಬ್ಗಳು ಕಳಪೆಯಿಂದ ಕೂಡಿವೆ ಎಂಬುದು ಮತ್ತೊಂದು ಆರೋಪವಾಗಿದೆ. ಈ ಆರೋಪವನ್ನು ಗುತ್ತಿಗೆದಾರರು ಒಪ್ಪಿಕೊಂಡಿದ್ದು, ಆರಂಭದಲ್ಲಿ ಬಂದಿದ್ದ ಸ್ಲ್ಯಾಬ್ಗಳು ಕಳಪೆಯಾಗಿತ್ತು, ಆದರೆ ಇದೀಗ ಗುಣಮಟ್ಟದ ಸ್ಲ್ಯಾಬ್ಗಳನ್ನು ತರಲಾಗಿದೆ ಎನ್ನುತ್ತಿದ್ದಾರೆ. ಇನ್ನು ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಸೇರಿದಂತೆ ಇತರೆ ಕಟ್ಟಡಗಳನ್ನು ಕಟ್ಟಿಕೊಂಡಿದ್ದವರನ್ನ ತೆರವು ಮಾಡಿಸಲಾಗಿದೆ. ಆದರೆ ಶೌಚಾಲಯ ಫಿಟ್ಗಳನ್ನು ರಸ್ತೆಯಲ್ಲಿಯೇ ಮಾಡಿಕೊಂಡಿದ್ದು, ಅವುಗಳ ಮೇಲೆಯೇ ಇದೀಗ ರಸ್ತೆ ಹಾಕಬೇಕಿದೆ. ಅವುಗಳನ್ನು ತೆರವು ಮಾಡಲು ಸ್ಥಳೀಯರು ಒಪ್ಪದ ಕಾರಣ ರಸ್ತೆ ಮಾಡಲು ಸಮಸ್ಯೆ ಆಗಿದೆ ಎಂದು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಅಳವತ್ತುಕೊಂಡಿದ್ದಾರೆ.
ರವಿ ಅಂತ ಹೇಳ್ಬಿಟ್ಟು ನಮ್ಮದು ಬಶೆಟ್ಟಳ್ಳಿ. ಈಗ PW ಡಿಪಾರ್ಟ್ಮೆಂಟಲ್ಲಿ ಇದು ಟೆಂಡರ್ ಆಗಿರೋದು.
ಟೆಂಡರ್ ಯಾರು?
ಟೆಂಡರ್ BK Devappa ಅಂತ ಹೇಳ್ಬಿಟ್ಟು ಟೆಂಡರ್ ಆಗಿದೆ. 860 ಮೀಟ್ರು ಇದು ಇದಾಗಿರೋದು, ರೋಡ್ ಆಗಿರೋದು ಇದು. ನಾನು ಯಾವುದೇ ರೀತಿ ಕಳಪೆ ಮಾಡಿಲ್ಲ ಇದು. ಅವರು ನೋಡಿ ಊರು ವಿಲೇಜಲ್ಲಿ ಎಲ್ಲ ಡೈಲಿ ಮೇಡಮ್ ಬರ್ತಾರೆ, AEE sir ಬರ್ತಾಯಿದ್ದಾರೆ, ಊರಲ್ಲಿ ಡೈಲಿ ಚೆಕ್ ಮಾಡ್ತಾಯಿದ್ದಾರೆ. ನಾನು ಯಾವುದೇ ರೀತಿ ಕಳಪೆ ಮಾಡಿಲ್ಲ. ಬೇಕಾದರೆ ಚೆಕ್ ಮಾಡ್ಕೊಳ್ಳಿ, ಎಲ್ಲಿ ಬೇಕಾದರೂ ಚೆಕ್ ಮಾಡ್ಕೊಳ್ಳಿ, ಯಾವ ರೀತಿ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಕಳಪೆ ಮಾಡಿಲ್ಲ ಕಾಮಗಾರಿಯಲ್ಲಂತೂ ಮಾತ್ರ.
ಈಗ ಮಳೆ ಬಂದ್ರೆ ಸರಾಗವಾಗಿ ನೀರು ಹೋಗುತ್ತಾ?
ಅದು ಸರ್ ಮಾಡ್ಕೊಡ್ತೀನಿ ಸರ್, ನಾನು ರೆಡಿ ಮಾಡ್ಕೊಡ್ತೀನಿ. ನಾನು ಸಾಹೇಬರು ಇದ್ದಾರೆ, ಸಾಹೇಬ್ರದ್ದು AEE sir ಹತ್ರ ಮಾತಾಡ್ತೀನಿ ನಾನು. ಈ ಮೇಡಮ್ ಇಂಜಿನಿಯರ್ ಆಂಜನೇಯ ಮೇಡಮ್ ಹತ್ರ ಮಾತಾಡ್ತೀನಿ. ಅದ್ರ ಇದೇನು ರೆಡಿ ಮಾಡಬೇಕು ಅದು ರೆಡಿ ಮಾಡ್ಕೊಡ್ತೀನಿ ನಾನು.
ಈಗ ಅವ್ರು ಆರೋಪ ಮಾಡ್ತಾ ಇರೋದು
ಹಾಂ, ಆರೋಪ ಮಾಡ್ತಾಯಿದ್ದಾರೆ ಅದೇ ಇದು ಕಟ್ಟಿ ಇದೆಲ್ಲ ಇದು ಏನೋ ಒತ್ತುವರಿ ಮಾಡಿದ್ರಲ್ಲ, ರೋಡ್ಗಳೆಲ್ಲ ಫುಲ್ ಒತ್ತುವರಿ ಮಾಡಿದ್ರು. ಅದೆಲ್ಲ ತೆಗೆಸ್ಬಿಟ್ಟು ನೋಡಿ ನೀವೇ ಎಲ್ಲ ಕಡೆನೂ ನೋಡಿ ಎಲ್ಲ ಒತ್ತುವರಿ ಮಾಡಿದ್ದಾರೆ.
ಅಲ್ಲ, ಈಗ ಅವರು ರಸ್ತೆ
ಪಿಟ್ಟಿಗಳಿದ್ದಾವೆ, ಪಿಟ್ಟಿಗಳಿರೋದಕ್ಕೋಸ್ಕರ ಡ್ರೈನ್ ಹಾಳ ಹೋಗಿಲ್ಲ ಅದು. ಹಾಂ, ಈಗ ನನ್ನ ಟಿಕ್ನೆಸ್ ಏನಿದೆ ಆ ಟಿಕ್ನೆಸ್ ನಾನು ಕೊಟ್ಟಿದ್ದೀನಿ ನಾನೀಗ. ಹಾಂ, ಇನ್ನೇನಾನು ಇದ್ದರೆ AAS sir ಹತ್ರ ಮಾತಾಡಬೇಕು ನಾನು. ಏನಿದೆ ಅದು ರೆಡಿ ಮಾಡ್ಕೊಡ್ತೀನಿ ನಾನು. ಯಾವ ಥರ ಮಾಡ್ಬೇಕಂದ್ರೆ ಅವ್ರು ಪ್ಲಾನ್ ಕೊಡ್ತಾರೆ, ಯಾವ ಥರ ಮಾಡಬೇಕು ಆ ಥರ ಪ್ಲಾನ್ ಪ್ರಕಾರ ನಾನು ಮಾಡ್ಕೊಡ್ತೀನಿ ನಾನು. ಅಲ್ಲ, ಒಪ್ಕೊತಾ ಇದ್ದಾರೆ. ನಾನೇನೋ ಇದು ಮಾಡ್ತಾಯಿಲ್ಲ, ನಾನು ಕಳಪೆ ಮಾಡಿಲ್ಲ. ನಾನು ಡ್ರೈನ್ ಈಗ ಆ ಕಡೆಯಿಂದ ನೀರು ಬರ್ತವೆ ಡ್ರೈನು, ಆ ಡ್ರೈನು ಈಕ್ವಲ್ ಮಾಡಬೇಕು, ಈ ಡ್ರೈನು ಈಕ್ವಲ್ ಮಾಡಬೇಕು. ಮೇಲ್ಗಡೆಯಿಂದ ಬರ್ತೈತೆ, ಈಗ ಮೇಲ್ಗಡೆಯಿಂದ ಬಂದು ಅಲ್ಲಿ ಮಾತ್ರ ಡೌನ್ ಮಾಡಿಬಿಟ್ರೆ ಹೆಂಗೆ ಹೋಗುತ್ತೆ ಅದು? ಆ ಕಡೆಯಿಂದ ಊರಾಗ ನೀರು ಬರ್ಬೇಕು, ಈ ಕಡೆ ಇಡೀ ಡ್ರೈನ್ಗೆ ಬರಬೇಕು. ಆ ಡ್ರೈನ್ ನೀರನ್ನ ಮತ್ತೆ ಊರಕ್ಕೆ ಹೋದರೆ ಹೆಂಗಿರ್ತದೆ? ಆವಾಗ ನಮ್ಮ ಮೇಲೇ ಕಳಪೆ, ಆವಾಗ ಕಳಪೆ ಮಾಡವ್ರೆ, ಆವಾಗ ಈ ತೊಂದರೆ ಮಾಡೋರು ನಮಗೆ ಅಂತ ಹೇಳೋದು ಜನಗಳು. ಇವಾಗ ಆ ಕಡೆಯಿಂದ ಎರಡು ಡ್ರೈನ್ ಬರ್ತವೆ, ಇಲ್ಲೇ ನೋಡಿ, ಇಲ್ಲೇ ಇದ್ದಾವೆ, ಎರಡು ಡ್ರೈನ್ ಬರ್ತವೆ. ಇದನ್ನ ಹೈಟ್ ಡೌನ್ ಮಾಡಿಬಿಟ್ರೆ ಆ ನೀರು ಹೆಂಗೆ ಬರ್ತವೆ ಈ ಕಡೆಗೆ? ಆ ನೀರು ಹೆಂಗೆ ಬರ್ತವೆ ನೀವೇ ಹೇಳಿ ಸರ್.
ಈಗ ಸ್ಲ್ಯಾಬ್ ಹೊಡೆದೋಗ್ತಾ ಇದೆ
ಯಾವುದೋ ಒಂದು ಇದಾಗಿದೆ, ಎಲ್ಲ ಇಲ್ಲ, ಎಲ್ಲ ಆಗಿಲ್ಲ.
ಎಲ್ಲ ಎಲ್ಲ ಸಾಹೇಬ್ರೆ, ಎಲ್ಲ ಹಂಗೆ ಆಗಿದೆ.
ಆ ಥರ ಒಂದು ಯಾವುದೋ ರಿಜೆಕ್ಟ್ ಆಗಿರುತ್ತೆ, ನಾನು ಆರ್ಡ್ರ್ ಕೊಟ್ಟಿರ್ತೀನಿ, ತರಿಸ್ಕೊಂಡಿರ್ತೀನಿ, ನಾನು ನೋಡಿಲ್ಲ, ಚೆಕ್ ಮಾಡಿರಲ್ಲ.
ನಾನು ನೋಡ್ತೀನಿ ಬನ್ನಿ. ಇಲ್ಲ ಇಲ್ಲ
ಒಂದೋ ಎರಡು ಚೆಕ್ ಮಾಡ್ತೀನಿ, ತರಿಸಿದ್ದೀನಿ, ಒಂದೋ ಎರಡು ಮೂರು ಚೆಕ್ ಮಾಡಿರ್ತೀನಿ ನಾನು. ಅದು ಇದಾಗ್ತೀನಿ, ಅದು ರಿಜೆಕ್ಟ್ ಮಾಡ್ತೀನಿ.
ಅಂದ್ರೆ ಈಗ ಅದು ಕಳಪೆನೆ ಅಲ್ವಾ?
ಇಲ್ಲ ಸರ್, ಎಲ್ಲ ಪ್ಲೇಟ್ ಬಂದಿರೋದೆಲ್ಲ ಕಲ್ಪನೆ.
ಇಲ್ಲ, ಕಳಪೆ ಇಲ್ಲ ಸರ್. ಅದು ಯಾವುದೋ ಒಂದು ಕ್ಯೂರಿಂಗ್ ಆಗಿಲ್ಲ, ಯಾವುದೋ ಒಂದು ಇದಾಗಿದೆ, ಮಿಕ್ಸ್ ಆಗಿದೆ.
ಅದೇನಿಗ ಬಂದಪ್ಪ
ಇದು ಸೀಲಿಂಗ್ ನೋಡಿ ಎಲ್ಲ ಚೆಕ್ ಮಾಡಿದ್ದೀನಿ ನಾನು, ಎಲ್ಲ ಒಂದೇ ಮಾರ್ಕೆ ತರಿಸಿ, ನಾನು ಬೇರೆ ಕಂಪ್ನಿಯಿಂದ ಬೇರೆ ಇದರಿಂದ ತರಿಸಿಲ್ಲ ನಾನು. ಎಲ್ಲ ಒಂದೇ ಕಡೆ ಆರ್ಡ್ರ್ ಕೊಟ್ಟು ತರಿಸಿರೋದು. ಯಾವುದೋ ಅಕಸ್ಮಾತ್ ಯಾವುದೋ ಒಂದು ಮಿಕ್ಸ್ ಆಗಿ ಅಕಸ್ಮಾತು ಇದಾಗಿದೆ ಅಷ್ಟೇ.
ಅಲ್ಲಿ ತಪ್ಪೇನಾ?
ತಪ್ಪೇಲ್ಲ.
ಹಾಂ.
ಒಟ್ಟಿನಲ್ಲಿ ಕಾರಣ ಏನೇ ಆದರೂ ಸ್ಥಳೀಯರು ಮತ್ತು ಗುತ್ತಿಗೆದಾರರ ನಡುವೆ ಈ ರಸ್ತೆ ಕಾಮಗಾರಿಗೆ ಸಂಬಂಧಿಸಿ ಕಿತ್ತಾಟ ನಡೆಯುತ್ತಿದ್ದು, ಇದನ್ನು ಪರಿಶೀಲನೆ ನಡೆಸಿ ಸಮಾಧಾನ ಮಾಡಬೇಕಿದ್ದ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸದ ಕಾರಣ ಗುತ್ತಿಗೆದಾರ ತೀವ್ರ ಸಮಸ್ಯೆ ಎದುರಿಸುವಂತಾಗಿದೆ. Towdanahalli Ramesh, CTV news, Chikkaballapur.